ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ 27ನೇ ರಾಜ್ಯ ಮಟ್ಟದ ಅಂತರ ಶಾಲೆ ಬಾಲಕ ಬಾಲಕಿಯರ Bandhava Cup-2024 ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. 3 ದಿನಗಳ ಕಾಲ ನಡೆಯಲಿರುವ ಈ ವಾಲಿಬಾಲ್ ಪಂದ್ಯಾವಳಿಯಲ್ಲಿ 150 ಶಾಲೆಯ 3000ಕ್ಕೂ ಅಧಿಕ ಮಕ್ಕಳು ಭಾಗವಹಿಸಲಿದ್ದು, 16 ವಿಭಾಗಗಳಲ್ಲಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕಾರ್ಯಕ್ರಮದ ಕುರಿತು ಮಾತನಾಡುತ್ತಾ, ಮಕ್ಕಳಿಗೆ ಗುರು ಮತ್ತು ಗುರಿ ಸರಿಯಾಗಿ ಇರಬೇಕು. ಹಾಗೆಯೇ ಗುರುವಾದವರು ಮಕ್ಕಳಿಗೆ ಶಿಕ್ಷಣದಲ್ಲಿ ಉತ್ತಮ ಪಾಠ ಹೇಳಿಕೊಡುವುದು ಮಾತ್ರವಲ್ಲದೆ ಯುವ ಕ್ರೀಡಾಪಟುಗಳಿಗೆ ಉತ್ತಮ ಮಾರ್ಗದರ್ಶನ ನೀಡಿದಾಗ ಮಾತ್ರ ಉತ್ತಮ ಕ್ರೀಡಾಪಟುಗಳಾಗಿ ಮಕ್ಕಳು ಹೊರಹೊಮ್ಮಲು ಸಾಧ್ಯ. ಶಿಕ್ಷಣ ಮತ್ತು ಕ್ರೀಡಾ ಚಟುವಟಿಕೆಗಳು ಮಕ್ಕಳಿಗೆ ಸಿಗಬೇಕು. ಆಗ ಮಾತ್ರ ಸದೃಢ ದೇಶ ನಿರ್ಮಾಣ ಮಾಡಲು ಸಾಧ್ಯ. ಮಕ್ಕಳಿಗೆ ಮೊಬೈಲ್ನಲ್ಲಿ ವಿಡಿಯೋ ಗೇಮ್ ನೋಡುವುದು ಬಿಟ್ಟು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹ ನೀಡಬೇಕು. ರಾಜ್ಯ ಸರ್ಕಾರ ಎಲ್ಲ ಕ್ರೀಡೆಗಳಿಗೆ ಸಹಕಾರ, ಪ್ರೋತ್ಸಾಹ ನೀಡುತ್ತಿದೆ. ಹಾಗೆಯೇ ಸರ್ಕಾರಿ ಉದ್ಯೋಗ ಸಹ ಕಲ್ಪಿಸುತ್ತಿದೆ. ಚಿಕ್ಕ ವಯಸ್ಸಿನಲ್ಲಿ ಕ್ರೀಡೆಗಳಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಸಹಕಾರ ನೀಡಿದಾಗ ಮಾತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುವಾಗಿ ಬೆಳೆಯಲು ಸಾಧ್ಯ. ಬಾಂಧವ ಸಂಸ್ಥೆ ಈ ನಿಟ್ಟಿನಲ್ಲಿ ಶ್ರಮಿಸುತ್ತಿದೆ ಎಂದು ಹೇಳಿದರು. ಜಯನಗರದ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್ ನಾಗರಾಜು ಅವರು ಮಾತನಾಡಿ, ಬಾಂಧವ ಸಾಮಾಜಿಕ ಸೇವಾ ಸಂಘಟನೆಯು ಶಿಕ್ಷಣ, ಆರೋಗ್ಯ, ಕ್ರೀಡೆ ಮತ್ತು ಪರಿಸರ ಕುರಿತು ಸೇವೆ ಮಾಡುತ್ತಿದೆ ಎಂದು ಸಂಸ್ಥೆಯ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಹಾಗೂ ಬಾಂಧವ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯರೆಡ್ಡಿ, ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್ ನಾಗರಾಜು, ವಿಧಾನ ಪರಿಷತ್ ಸದಸ್ಯರುಗಳಾದ ಪುಟ್ಟಣ್ಣ, ರಾಮೋಜಿಗೌಡ ಹಾಗೂ ಜಿಟಿ ಶ್ರೀನಿವಾಸ್ ಅವರು, ಪದ್ಮನಾಭನಗರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣವನ್ನು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿದ್ದು, ನಮ್ಮ ರಾಜ್ಯದ ಯುವ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿ ರೂಪಿಸಲು ಬಾಂಧವ ಸೇವಾ ಸಂಘಟನೆ ಪ್ರೋತ್ಸಾಹ ಸಹಕಾರ ನೀಡುತ್ತಿದೆ.
ವಾಲಿಬಾಲು ರಾಜ್ಯ ಮಟ್ಟದ ಟೂರ್ನಿಮೆಂಟು, ಬಾಲಕರು ಮತ್ತು ಬಾಲಕಿಯರು 27 ವರ್ಷದಿಂದ ಸತತವಾಗಿ ನಾಗರಾಜ್ ಅವರು ವಾಲಿಬಾಲ್ ಅಸೋಸಿಯೇಷನ್ನು ಮತ್ತು ಅವರ ಈ ಭಾಗದಲ್ಲಿ ಇರ್ತಕ್ಕಂಥ ಕ್ರೀಡಾ ಪ್ರೋತ್ಸಾಹಕರ ಸಹಕಾರದಿಂದ ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಟ್ಟು 130 ಟೀಮ್ಸು ಬಂದಿದೆ. ಮುಖ್ಯ ಅತಿಥಿಗಳಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡರು ಮತ್ತು ಶ್ರೀನಿವಾಸ್ ಅವರು ಬಂದಿದ್ದಾರೆ. ಪುಟ್ಟಣ್ಣವರು ಕೂಡ ಬರ್ತಾರೆ. ಮತ್ತು 130 ಟೀಮಲ್ಲಿ ಕೊನೆಗೆ ಗೆಲ್ಲೋದು ಒಬ್ಬರೇ, ಆದರೆ ಗೆಲ್ಲೋದಕ್ಕಿಂತಲೂ ಪಾರ್ಟಿಸಿಪೇಟ್ ಮಾಡೋದು ಭಾಳ ಮುಖ್ಯ. ಅದರಿಂದ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ಟೀಮ್ಗಳಿಗೂ ಕೂಡ ಅಭಿನಂದನೆಗಳನ್ನು ಹೇಳಿ, ಮತ್ತು ಈ ಟೂರ್ನಿಮೆಂಟು ನಾಗರಾಜ್ ಅವರು ಮತ್ತು ಅವರೆಲ್ಲ ಸ್ನೇಹಿತರ ಪ್ರಯತ್ನದಿಂದ ಯಶಸ್ವಿಯಾಗಿ 27 ವರ್ಷ ಮಾಡ್ಕೊಂಡು ಬರ್ತಾಯಿದ್ರೆ ಈ ಬಾರಿ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
27ನೇ ವರ್ಷದ ಅಂತರ್ಶಾಲಾ ವಾಲಿಬಾಲ್ ಪಂದ್ಯಾವಳಿಗಳನ್ನು ಇವತ್ತು ಅಂತರ್ಶಾಲಾ ವಾಲಿಬಾಲ್ ಪಂದ್ಯ ಇವತ್ತು ಪ್ರೈಮರಿ ಮತ್ತು ಹೈಸ್ಕೂಲ್ ಮಕ್ಕಳ 27ನೇ ವರ್ಷದ ವಾಲಿಬಾಲ್ ಇವತ್ತು ಪ್ರಾರಂಭ ಆಗಿದೆ. ನಮ್ಮ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳು, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಜೊತೆಯಲ್ಲಿ ನಮ್ಮ ಮಾಜಿ MLA ಆದಂಥ ಸೌಮ್ಯಾರೆಡ್ಡಿ, ಆಮೇಲೆ MLC ಆದಂಥ ರಾಮಾಜಿಗೌಡರು ಮತ್ತು ಪುಟ್ಟಣ್ಣ ಅವರು, ಶ್ರೀನಿವಾಸ್ ಅವರು MLC ಮತ್ತು ಎಲ್ಲ ಗಣ್ಯರು, ಆಮೇಲೆ ಪ್ರಮೋದ್ ಶ್ರೀನಿವಾಸ್ ಅವರು ಮತ್ತು ಅನೇಕ ಎಲ್ಲ ಟೀಚರ್ಸು, ಗಣ್ಯರು, ಸಂಘ ಸಂಸ್ಥೆ ಎಲ್ಲರೂ ಸೇರಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ ಪಂದ್ಯನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇವತ್ತು ಸುಮಾರು 130 ಟೀಮ್ಗಳು ಭಾಗವಹಿಸಿದೆ. ಸಾವಿರಾರು ಜನ ಮಕ್ಕಳು ಇವತ್ತು ಬಂದಿದ್ದಾರೆ. ಈ 27ನೇ ವರ್ಷದ ಅದ್ಧೂರಿ ಕಾರ್ಯಕ್ರಮ ಉದ್ಘಾಟನೆ ಆಗಿ ಸುಮಾರು 10 ಕೋರ್ಟ್ಗಳನ್ನ ಹಾಕಿದ್ದೀವಿ. ಆ ಕೋರ್ಟಲ್ಲಿ ಇವತ್ತು, ನಾಳೆ, ನಾಡಿದ್ದು ಕೂಡ ನಡೆಯುತ್ತೆ. ಅವ್ರಿಗೆ ಎಲ್ಲ ಫಸ್ಟು, ಸೆಕೆಂಡು, ತರ್ಡ್ ಬಹುಮಾನಗಳನ್ನ ಕೊಡ್ತೀವಿ, ಸರ್ಟಿಫಿಕೇಟ್ಸ್ ಕೊಡ್ತೀವಿ. ನಮ್ಮ ಪೇಸಾ ಅಕಾಡೆಮಿ ಮತ್ತು ನಾವೆಲ್ಲರೂ ಸೇರಿಕೊಂಡು ಈ ವಾಲಿಬಾಲ್ ಪಂದ್ಯನ ಬಾಂಧವ ಕಪ್ ಅಂತೇಳಿ ನಾವು ಮೊದಲಿಂದ ಕೂಡ ಮಾಡ್ತಾಯಿದ್ದೀವಿ 27 ವರ್ಷದಿಂದ. 27 ವರ್ಷ ಕೂಡ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳು ಉದ್ಘಾಟನೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೂ ಕೂಡ ಅವರು ನಿರಂತರವಾಗಿ ಮಾಡ್ತಾರೆ. ನಮಗೆ ಸಂಪೂರ್ಣ ಸಹಕಾರ, ಆಶೀರ್ವಾದ, ಈ ಸ್ಪೋರ್ಟ್ಸ್ ಎಲ್ಲ ನಡೆಯೋದಕ್ಕೆ ಸ್ಫೂರ್ತಿ, ಸಹಕಾರ ರಾಮಲಿಂಗಾರೆಡ್ಡಿ ಅವರು. ಅವರ ಆಶೀರ್ವಾದದಿಂದ ಇವತ್ತೆಲ್ಲ ಬೆಂಗಳೂರಿನ ಸುತ್ತಮುತ್ತಲು ಎಲ್ಲ ಶಾಲೆಗಳಿಂದ ಕೂಡ ಬಂದಿದ್ದಾರೆ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ನಿರಂತರವಾಗಿ ನಾವು ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ, ಸ್ಪೋರ್ಟ್ಸ್ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಬೆಂಗಳೂರಿನಲ್ಲಿ ಏನಾದರೂ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟೇಡಿಯಂ ಇದೆ ಅಂದರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮು. ಈ ಸ್ಟೇಡಿಯಂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದರೆ ಇದಕ್ಕೆ ಸನ್ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ ರಾಮಲಿಂಗಾರೆಡ್ಡಿ ಅವರು ಕೊಟ್ಟಂಥ 5 ಕೋಟಿ ಗ್ರ್ಯಾಂಟು, ಸೌಮ್ಯಾರೆಡ್ಡಿ ಕೊಟ್ಟಂಥ ಗ್ರ್ಯಾಂಟು ಮತ್ತು ನಾನು ಆಡಳಿತ ಪಕ್ಷ ನಾಯಕರಾಗಿ ಗ್ರ್ಯಾಂಟ್ ತೊಗೊಂಬಂದು ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಕ್ರೀಡೆಗೆ ಇವತ್ತು ಅಥ್ಲೆಟ್ಸ್ ಇರ್ಬೋದು, ಸ್ಕೇಟಿಂಗ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಬ್ಯಾಸ್ಕೆಟ್ಬಾಲ್ ಇರ್ಬೋದು, ಶಟಲ್ ಕೋರ್ಟ್ ಇರ್ಬೋದು, ಹೈಟೆಕ್ ಜಿಮ್ ಇರ್ಬೋದು, ಈ ಥರ ಏನಾದರೂ ಬೆಂಗಳೂರಲ್ಲಿ ಒಂದು ಮಾದರಿಯಾಗಿ BBMPದು ಇದೆ ಅಂತಂದರೆ ಅದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮು. ಇದು ತುಂಬ ಚೆನ್ನಾಗಿ ಕೂಡ ನಾವು BBMPಯಿಂದ ಮೈಂಟೈನ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಅದಕ್ಕೆ ಎಲ್ಲ ಸ್ಪೋರ್ಟ್ಸು ಕೂಡ ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಮೊನ್ನೆ ಕೂಡ ಹೋದ ವಾರದಲ್ಲಿ ಎಲ್ಲ ಸ್ಪೋರ್ಟ್ಸು ಕೂಡ ನಮ್ಮ ರಮೇಶ್ ಕೋಚ್ ಅವರ ನೇತೃತ್ವದಲ್ಲಿ ಕೂಡ ನಡೀತು. ನೆಕ್ಸ್ಟ್ 26ನೇ ತಾರೀಕು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸುಮಾರು 4-5 ಸಾವಿರ ಜನ ನ್ಯಾಷನಲ್ ಒಲಿಂಪಿಕ್ಸ್ ಕೂಡ ಇದೇ ಕ್ರೀಡಾಂಗಣದಲ್ಲಿ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೂ ಕೂಡ ಸನ್ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಸೌಮ್ಯ ರೆಡ್ಡಿ ಅವರು, ಇನ್ನೂ ಅನೇಕ ಗಣ್ಯರು ಬಂದು ಭಾಗವಹಿಸ್ತಾರೆ, ಉದ್ಘಾಟನೆ ಕೂಡ ಮಾಡ್ತಾರೆ. ಅದಕ್ಕೂ ಕೂಡ ಸುಮಾರು ಒಂದು 5,000 ಜನ ಸೇರುವ ಸಂಭವ ಕೂಡ ಇದೆ. ನಿರಂತರವಾಗಿ ಸ್ಪೋರ್ಟ್ಸು ಇಲ್ಲಿ ನಾವು ಒಂದಲ್ಲ ಒಂದು ಮಾಡ್ತಾ ಇದ್ದೀವಿ. ಇವತ್ತು 27ನೇ ವರ್ಷ ಅಂತಾರಾಷ್ಟ್ರೀಯ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಬಾಂಧವ ಕಪ್ಪನ್ನು ಇವತ್ತು ಉದ್ಘಾಟನೆ ಮಾಡಿ ಪ್ರಾರಂಭ ಆಗಿದೆ. ಇವತ್ತು, ನಾಳೆ, ನಾಡಿದ್ದು ನಡೆಯುತ್ತೆ. ಸಮಸ್ತ ಜಯನಗರದ ನಾಗರಿಕರು ಕೂಡ ಬಂದು ಇಲ್ಲಿ ಭಾಗವಹಿಸ್ತಾರೆ. ಮಕ್ಕಳು ಕೂಡ ಒಳ್ಳೊಳ್ಳೆ ಉತ್ತಮವಾದ ಬಹುಮಾನಗಳನ್ನ ವಿತರಣೆ ಮಾಡ್ತೀವಿ. ಮುಂದಿನ ಯೋಜನೆಗಳು ಕ್ರೀಡೆಗೆ ಏನೇನು ಬೇಕೋ ಎಲ್ಲ ಮಾಡಿದ್ದೀವಿ. ಎಷ್ಟೇ ಮಾಡಿದ್ರೂ ಇನ್ನೂ ಸ್ವಲ್ಪ ಕ್ರೀಡೆಗೆ ನಾವು ಮಾಡಬೇಕಾಗತ್ತೆ. ಈ ಸತಿ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಮತ್ತು ಸೌಮ್ಯ ರೆಡ್ಡಿಯವರು ಸೇರಿ ಇನ್ನೂ ಸ್ವಲ್ಪ ಗ್ರ್ಯಾಂಟ್ ತೊಗೊಂಬಂದು ಇನ್ನೂ ಸ್ವಲ್ಪ ಸ್ಪೋರ್ಟ್ಸ್ಗೆ ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನು ಕೂಡ ಮಾಡೋದಕ್ಕೆ ನಾನು ಇವತ್ತು ರಾಮಲಿಂಗಾರೆಡ್ಡಿ ಸಚಿವರ ಹತ್ರ ಮನವಿ ಮಾಡಿದ್ದೀನಿ. ಖಂಡಿತವಾಗ್ಲೂ ಕೂಡ ಕೊಡಿಸ್ತೀನಿ ಗ್ರ್ಯಾಂಟ್ ನಾಗರಾಜ್. ಇನ್ನೂ ಉತ್ತಮವಾಗಿ ಈ ಬೆಂಗಳೂರಿನಲ್ಲಿ ಮಾದರಿಯಾಗಿ ಮಾಡು ಗ್ರ್ಯಾಂಟು. ನಿನಗೆ ಇನ್ನೂ ನಿನಗೆ ಎಷ್ಟು ಗ್ರ್ಯಾಂಟ್ ಬೇಕಾಗತ್ತೋ ಅಷ್ಟು ಗ್ರ್ಯಾಂಟ್ ಕೊಡಿಸ್ತೀನಿ. ಇನ್ನೂ ಸ್ಪೋರ್ಟ್ಸ್ಗೆ ಹೆಚ್ಚಿನ ರೀತಿಯಲ್ಲಿ ಫೆಸಿಲಿಟೀಸ್ ಮಾಡಿಕೊಡು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಈಗ ಯಾಕಂದರೆ ಈಗ ಸ್ಪೋರ್ಟ್ಸ್ ಎಲ್ಲದಕ್ಕೂ ಅನುಕೂಲ ಆಗಿದೆ, ಅದನ್ನು ಮೈಂಟೈನ್ ಮಾಡಬೇಕು, ಮಾಡೋದು ದೊಡ್ಡದಲ್ಲ. ಆ ಮೈಂಟೆನೆನ್ಸು ಮತ್ತು ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಅದನ್ನೆಲ್ಲ ನಾವು ಕೇಳ್ಕೊಂಡಿದ್ದೀವಿ. ಅದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರ ಹತ್ರ ರಾಮಲಿಂಗಾರೆಡ್ಡಿಯವರು ನಾನು ಸರ್ಕಾರದಿಂದ ಗ್ರ್ಯಾಂಟ್ ಕೊಡಿಸ್ತೀನಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ಪೋರ್ಟ್ಸ್ಗೆ ಅನುಕೂಲ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ ಇವತ್ತು ವಾಲಿಬಾಲ್ ಉದ್ಘಾಟನೆ ಮಾಡಿ ಅದು ಕೂಡ ಇನ್ನು ಮುಂದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.